ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗಂತೂ ತುಂಬ ಬಿಸಿಲು ಇರೋದ್ರಿಂದ ತಲೆ ಎಲ್ಲ ಚಿಟ್ಟು ಹಿಡಿದು ಹುಚ್ಚಿಡ್ದು ಹೋಗಂಗಾಗ್ಬಿಟ್ಟೈತೆ. ಯಾಕಂದರೆ ರಾತ್ರಿ ಎಲ್ಲ ನಿದ್ದೆ ಇರಲ್ಲ, ಬೆಳಗ್ಗೆ ಎಲ್ಲ ಊಟ ಸೇರಲ್ಲ, ಬರೀ ನೀರು ನೀರು ಅಂತ ಅಂದ್ಕೊಂಡು ಒಂಥರ ಮೆಂಟಲ್ ಥರ ಆಗೋಗ್ಬಿಟ್ಟಿರ್ತೀವಿ. ಯಾಕಂದರೆ ಸಫ್ಸಿಯೆಂಟ್ ನಿದ್ದೆ ಆದರೆ ನಾವು ಫ್ರೆಶ್ ಆಗಿರ್ತೀವಿ. ಸಫ್ಸಿಯೆಂಟ್ ನಿದ್ದೆ ಇಲ್ಲ ಅಂದರೆ ಈ ಥರ ಫ್ರೆಶ್ ಆಗಿರೋಕ್ಕೆ ಚಾನ್ಸೇ ಇಲ್ಲ. ನಾನು ಈ ಥರ ಖುಷಿ ಖುಷಿಯಾಗಿದ್ದೀನಿ ಅಂದರೆ ಅದಕ್ಕೆ ಏನೆಲ್ಲ ಮಾಡಿದ್ದೀನಿ ಅಂತ ತೋರಿಸ್ತಿದ್ದೀನಿ. ನಾವು ಬಡವ್ರ ಮನೆ ಎ ಸಿ ಯಾವ ಥರ ಇರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಯಾಕಂದರೆ ಎಲ್ಲರ ಮನೆಯಲ್ಲೂ ಏರ್ ಕೂಲರ್ ಇರಲ್ಲ, ಎಲ್ಲರ ಮನೆಯಲ್ಲೂ ಎ ಸಿ ಇರೋದಿಲ್ಲ. ಅದು ಬಿಟ್ಟು ಬಡವ್ರ ಮನೆ ಎ ಸಿ ಒಂದು ರೂಪಾಯಿ ಖರ್ಚಿಲ್ದಲೇ ನಮ್ಮ ಮನೆಯೂ ನಮ್ಮ ರೂಮು ಕೂಲಾಗೆ ತಂಪಾಗೆ ಇಟ್ಕೋಬೇಕು, ನಾವು ಫ್ರೆಶ್ಶಾಗಿ ಆರಾಮಾಗಿ ಬೆಳಗ್ಗೆ ಎದ್ದು ಖುಷಿ ಖುಷಿಯಾಗಿ ಇರಬೇಕು ಅಂತ ಅಂದರೆ ಏನೆಲ್ಲ ಮಾಡಿದ್ದೀನಿ ಎಂಬುದು ನಿಮಗೆ ತೋರಿಸ್ತೀನಿ. ಬನ್ನಿ ನೋಡೋಣ ಹೇಗಿದೆ ಅಂತ. ಈ ಥರ ನೀವೆಲ್ಲರೂ ಉಪಯೋಗ ಮಾಡ್ಕೊಂಡು ನೀವೆಲ್ಲರೂ ಕೂಲಾಗಿ ಇಟ್ಕೊಂಡು ನಿಮ್ಮ ಆರೋಗ್ಯನ ನೀವು ಕಾಪಾಡ್ಕೊಳ್ಳಿ ಅಂತ ಈ ಮುಖಾಂತರ ಹೇಳ್ತೀನಿ. ಯಾಕಂದರೆ ಈ ಬಿಸಿಗೆ ದಾವಕ್ಕೆ ತುಂಬ ಕಾಯಿಲೆಗಳು ಬರ್ತಾ ಇರ್ತವೆ, ಅದಕ್ಕೋಸ್ಕರ ಕೂಲಾಗಿದ್ದಷ್ಟು ನಾವು ಆರಾಮಾಗಿರ್ತೀವಿ. ನಾನು ಸ್ಟಾರ್ಟಿಂಗು ಒಂದು ಎರಡು ಕಾಟನ್ ಬಟ್ಟೆ ತಗೊಂಡಿದ್ದೀನಿ, ನಾನು ಲುಂಗಿ ಬಟ್ಟೆ ಥರ ತಗೊಂಡಿದ್ದೀನಿ. ಒಟ್ಟು ನೀವು ಕಾಟನ್ ಬಟ್ಟೆನೇ ತಗೋಬೇಕು, ಇಲ್ಲ ಬೆಡ್ ಕವರು ಆ ಥರ ಯಾವುದಾದ್ರೂ ತಗೊಂಡ್ರು ಓಕೆ. ಅದನ್ನು ತಗೊಂಡು ನೀರಲ್ಲಿ ಎದ್ಬಿಟ್ಟು ನೀ ಅದನ್ನು ಟೈಟಾಗಿ ಹಿಂಡಿಬಿಟ್ಟು ಅದನ್ನು ಕಿಟ್ಟಿಗೆ ನಾನು ಈಗ ಕ್ಲೋಸ್ ಮಾಡ್ತಾಯಿದ್ದೀನಿ. ಕಿಟ್ಟಿಗೆ ಎರಡೂ ಕಡೆಗೆ ಮೇಲೆ ಕೆಳಗೆ ಎರಡೂ ಕಡೆಗೆ ಅದನ್ನು ಕ್ಲಿಪ್ಪಿಂದ ಪೂರ್ತಿ ಟೈಟಾಗಿ ಪ್ಯಾಕ್ ಮಾಡ್ತಾ ಇರ್ತೀನಿ. ಕ್ಲಿಪ್ ಆದರೂ ಹಾಕ್ಬೋದು, ಇಲ್ಲ ಪಿನ್ ಆದರೂ ಸೇರಿಸಿ ಹಾಕ್ಬೋದು. ಯಾಕಂದರೆ ಕಿಟ್ಟಿಗೆ ಓಪನ್ ಇತ್ತು ಅಂದರೆ ಡೈರೆಕ್ಟ್ ಬಿಸಿ ಗಾಳಿ ಒಳಗೆ ಬಂದುಬಿಟ್ಟು ರೂಮ್ ಟೆಂಪ್ರೇಚರು ಜಾಸ್ತಿ ಆಗಿಬಿಡುತ್ತೆ, ರೂಮು ತುಂಬ ಹೀಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಥರ ನೆಂದಿರೋ ಬಟ್ಟೆನ ಕಿಟ್ಟಿಗೆ ಹಾಕೋದ್ರಿಂದ ಡೈರೆಕ್ಟ್ ಗಾಳಿ ನಮಗೆ ರೂಮ್ ಒಳಗೆ ಬರೋದಿಲ್ಲ. ಈ ನೆಂದಿರೋ ಬಟ್ಟೆ ಮುಖಾಂತರ ನಮಗೆ ಒಳಗೆ ಬರುತ್ತಲ್ಲ, ಆವಾಗ ಕೂಲಾಗಿ ಬರುತ್ತೆ, ನಮ್ಮ ರೂಮು ಟೆಂಪ್ರೇಚರು ಕಡಿಮೆ ಆಗುತ್ತೆ. ಆವಾಗ ನಮ್ಮ ರೂಮ್ ಕೂಡ ಹೈ ಎ ಸಿ ರೂಮ್ ಥರ ಕನ್ವರ್ಟ್ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ನಾನು ಫಾಲೋ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ನೆ ಟೈಟಾಗಿ ನೀಟಾಗಿ ಹಾಕ್ಬೋದು ಹಾಕಬೇಕು. ಯಾಕಂದರೆ ಬಿದ್ದರೆ ಅದು ಬಿತ್ತು ಅಂತ ಅಂದರೆ ಮತ್ತೆ ಎಚ್ಚರ ಆಗಿಬಿಡುತ್ತೆ, ನಮಗೆ ನಿದ್ದೆ ಕೆಟ್ಟೋಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಟೈಟಾಗಿ ಹ್ಯಾಂಡ್ಲ್ ಮಾಡೋಣ. ಇದನ್ನು ನೋಡಿ ಟೈಟಾಗಿ ಈಗ ಹಾಕಿ ಪೂರ್ತಿ ಕ್ಲೋಸ್ ಮಾಡಿದ ಮೇಲೆ ಈ ಥರ ಕಾಣ್ತಾ ಇದೆ. ನೀವು ಯಾವ ಕಲರ್ ಬಟ್ಟೆನಾದರೂ ತಗೋಬೋದು. ಈಗ ಪೂರ್ತಿ ಕ್ಲೋಸ್ ಮಾಡಿದ್ದೀನಿ. ಅದೇ ಥರ ನಂದು ಇನ್ನೊಂದು ಕಿಟಿಗೆ ಇತ್ತು, ಅದೇ ಥರನೂ ಮಾಡ್ತಾಯಿದ್ದೀನಿ, ಸೇಮ್ ಥರ ಮಾಡ್ತಾಯಿದ್ದೀನಿ. ಯಾಕಂದರೆ ನಾವು ನಮ್ಮ ಮನೆಗೆ ಎರಡು ಕಿಟಿಗೆ ಇದ್ದಾವೆ ಅಂದರೆ ಎರಡನ್ನೂ ನಾವು ಕ್ಲೋಸ್ ಮಾಡಬೇಕು. ಒಂದನ್ನು ಮಾಡಿ ಇನ್ನೊಂದನ್ನು ಓಪನ್ ಆಗಿಬಿಟ್ಟು ಅಂದ್ವಿ ಟೆಂಪ್ರೇಚರು ವೇರಿಯೇಷನ್ ಆಗುತ್ತೆ. ಎರಡೂ ಕಡೆಗೂ ನಮ್ಮದು ಕೂಲಾದ ಗಾಳಿನೇ ಒಳಗೆ ಬರಬೇಕು. ಇಲ್ಲಾಂದರೆ ಎರಡೂ ಕಡೆ ಒಂದು ಕಡೆಗೆ ಹಾಕಿದ್ವಿ ಒಂದು ಕಡೆಗೆ ಬಿಟ್ಟಿದ್ವಿ ಅಂತಂದರೆ ಒಂದು ಕಡೆಯಿಂದ ತಣ್ಣನ ಗಾಳಿ ಬರ್ತಾ ಇರುತ್ತೆ, ಒಂದು ಒಂದೊಂದು ಕಡೆಯಿಂದ ಬಿಸಿ ಗಾಳಿ ಒಳಗೆ ಬರುತ್ತೆ ಅಂತ ಅಂದಮೇಲೆ ರೂಮ್ ಟೆಂಪ್ರೇಚರು ಜಾಸ್ತಿ ಆಗಿಬಿಡುತ್ತೆ. ಆವಾಗ ನಮಗೆ ರೂಮ್ ವಾತಾವರಣ ಬಿಸಿ ಆಗಿಬಿಡುತ್ತೆ ಮತ್ತು ಸೆಕೆ ಸ್ಟಾರ್ಟ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಕಿಟಿಗೆ ಎಷ್ಟಿದಾವೋ ಅಷ್ಟಕ್ಕೂ ನಾವು ಇದೇ ಥರ ತ್ಯಾವದ ಬಟ್ಟೆಯಿಂದ ಕ್ಲೋಸ್ ಮಾಡಬೇಕು.
ಆವಾಗ ನಮ್ಮದು ಒಳಗಿರೋ ರೂಮು ಕೂಲ್ ಆಗುತ್ತೆ, ಎ ಸಿ ಥರ ಕನ್ವರ್ಟ್ ಆಗುತ್ತೆ. ಈ ಫಾಲೋನ ನೀವು ಟ್ರೈ ಮಾಡಿ. ಇದು ನಂಬರ್ ಒನ್ ಟಿಪ್ಸು. ನೋಡಿ, ಇದನ್ನು ಸ್ವಲ್ಪನೂ ಓಪನ್ ಇಲ್ದಂಗೆ ನೀಟಾಗೆ ಪ್ಯಾಕ್ ಮಾಡಬೇಕು. ಕಿಟ್ಟಿಗೆ ಯಾವ ಥರ ಇದೆಯೋ ಅದೇ ಥರ ನೀಟಾಗಿ ಮೇಲೆ ಕೆಳಗೆ ಎರಡು ಕಡೆಗೂ ಪಿನ್ ಹಾಕ್ಬಿಟ್ಟು ಕ್ಲೋಸ್ ಮಾಡಬೇಕು. ಈ ಥರ ಕ್ಲೋಸ್ ಮಾಡಿದ್ದೀವಿ ಅಂತ ಅಂದರೆ ಮಾತ್ರ ನಮಗೆ ಪ್ಲಸ್ ಪಾಯಿಂಟ್ ಸಿಗುತ್ತೆ. ಈಗ ನೋಡಿ, ತೋರಿಸ್ತಾ ಇದ್ದೀನಿ ಯಾವ ಥರ ಕ್ಲೋಸ್ ಮಾಡಿದ್ದೀನಿ ಅಂತ. ಕೆಳಗೂ ಅಷ್ಟೇ ಮೇಲೂ ಅಷ್ಟೇ ಪೂರ್ತಿ ಕ್ಲೋಸ್ ಆಗಿದೆ. ಈಗ ಒಳಗಿಂದ ತೋರಿಸ್ತಾ ಇದ್ದೀನಿ. ಬೆಳಕು ಕೂಡ ನಮಗೆ ಆರಾಮಾಗಿ ಧಾರಾಳವಾಗಿ ಒಳಗೆ ಬರುತ್ತೆ, ಮತ್ತು ಗಾಳಿ ಕೂಡ ತಣ್ಣಗೆ ಬರುತ್ತೆ. ಯಾಕಂದರೆ ಅದು ತಣ್ಣನ್ ಗಾ ತಣ್ಣನ ಬಟ್ಟೆ ಮುಖಾಂತರ ಒಳಗೆ ಬರುತ್ತೆ ಅಂತ ಅಂದಮೇಲೆ ನಮಗೆ ಕೂಲಾಗಿ ಬರುತ್ತೆ. ಈಗ ನಾನು ನಿಮಗೆ ಫ್ಯಾನ್ ಹಾಕಿ ತೋರಿಸ್ತೀನಿ ಯಾವ ಥರ ಗಾಳಿ ಬರುತ್ತೆ. ಯಾಕಂದರೆ ಫ್ಯಾನ್ ಹಾಕಿದ ಮೇಲೆ ಒಳಗಿರೋ ಗಾಳಿ ಆ ತಣ್ಣನ ಬಟ್ಟೆಗೆ ತಾಕಿ ನಮಗೆ ತಗುಲುತ್ತೆ ಅಂತ ಅಂದಮೇಲೆ ನಮಗೆ ಕೂಡ ಆವಾಗ ಹೀಟಾಗಿರೋದು ಕಡಿಮೆ ಆಗಿ ಕೂಲಾಗಿ ಬರುತ್ತೆ ಗಾಳಿ. ಅದಾದಮೇಲೆ ಎರಡನೇ ಟಿಪ್ಸು ಏನಪ್ಪ ಅಂತಂದರೆ, ನೀರನ್ನು ಸೇವ್ ಮಾಡಿ ಇಲ್ಲಿ ಇಡಬೇಕು. ಹೆಂಗಂದರೆ, ನಿಮ್ಮಲ್ಲಿ ಮಡಿಕೆ ಇದ್ದರೆ ಓಕೆ, ಹಗಲನ್ ಪಾತ್ರೆ ಇರುತ್ತೆ ನೋಡಿ, ಸ್ವಲ್ಪ ಓಪನ್ ಆಗಿರೋ ಪ್ಲೇಸ್ ಥರ, ಗುತ್ತಿಗಿರೋದು ಬೇಡ, ಚೆಂಬು ಥರ ಇರೋದು ಬೇಡ, ಓಪನ್ ಸ್ವಲ್ಪ ಓಪನ್ ಥರ ಇರೋ ಮಡಿಕೆ. ನಮ್ಮ ಮನೆಯಲ್ಲಿ ನಾನು ಮಡಿಕೆ ಇದೆ, ಹಾಗಾಗಿ ನಾನು ಮಡಿಕೆ ಉಪಯೋಗಿಸಿದ್ದೀನಿ. ಆ ಮಡಿಕೆನ ಅಲ್ಲಿ ತುಂಬ ನೀರು ತುಂಬಿಸಿ ಒಂದು ಎರಡು ಕಡೆ ಮೂರು ಕಡೆ ನೀರನ್ನು ರೂಮಲ್ಲಿ ಸ್ಟೋರ್ ಮಾಡಿ ಇಡಬೇಕು. ಹಗಲೂ ಇಡಬೇಕು, ರಾತ್ರಿಯೂ ಇಡಬೇಕು. ಯಾಕಂದರೆ ಹಗಲೊತ್ತು ಕೂಡ ತುಂಬ ಹೀಟ್ ಇರುತ್ತೆ, ಮತ್ತು ರಾತ್ರಿ ಹೊತ್ತು ನಿದ್ದೆ ಬರೋದಿಲ್ಲ. ಹಾಗಾಗಿ ಟೆಂಪ್ರೇಚರ್ ಕಡಿಮೆ ಆಗಲಿಕ್ಕೆ ಈ ಥರ ಎರಡು ಕಡೆ ನಾನು ಮಡಿಕೆ ಇಟ್ಟಿದ್ದೀನಿ. ಮಡಿಕೆಯಲ್ಲೇ ಇಡಬೇಕು ಅಂತ ಏನಿಲ್ಲ, ನಿಮ್ಮ ಹತ್ರ ಮಡಿಕೆ ಇದ್ದರೆ ಓಕೆ, ಮಡಿಕೆಯಲ್ಲಿ ಇಡಿ. ಮಡಿಕೆ ಇಲ್ಲ ಅಂತ ಅಂದರೆ ಪಾತ್ರೆಯಲ್ಲೇ ಆರಾಮಾಗಿ ನೀವು ರೂಮ್ ಎಷ್ಟು ದೊಡ್ಡದು ನೋಡ್ಕೊಂಡು ಎರಡು ತೆಗೆ ಮೂರು ತೆಗೆ ಇಟ್ಕೊಂಡು ಹೋದ್ರೇ ಕೂ ರೂಮು ಟೆಂಪ್ರೇಚರು ಕಡಿಮೆ ಆಗುತ್ತೆ. ಈಗ ಮೂರನೇ ಟಿಪ್ಸ್ ಏನಪ್ಪ ಅಂತಂದರೆ, ವೇಸ್ಟಾಗಿರೋ ವಾಟರ್ ಬಾಟಲ್ ತಗೊಳ್ತಾ ಇದ್ದೀನಿ ನಾನು. ಈ ವಾಟರ್ ಬಾಟಲಿಗೆ ಬಿರಡೆಗೆ ಒಂದು ಪಿನ್ನ ತಗೊಂಡು ಜಾಸ್ತಿ ಹೋಲ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ಮ್ಯಾಕ್ಸಿಮಮ್ ಹೋಲ್ ಮಾಡೋಣ. ಹೋಲ್ ಮಾಡಿ ಇದಕ್ಕೆ ಅದೇನು ಹೋಲ್ ಮಾಡಲಿಕ್ಕೆ ಈಸಿಯಾಗೇ ಬರ್ತೈತೆ. ಪಿನ್ನ ತಗೊಂಡು ಚುಚ್ಚಿರೋ ಸಾಕು, ಹೋಲ್ ಆಗ್ತಾಯಿರುತ್ತೆ. ಅದರಲ್ಲಿ ನೀರು ತುಂಬಿಸ್ಕೊಳೋಣ. ನೀರು ತುಂಬಿಸ್ಕೊಂಡು ಅದನ್ನು ಸ್ಪ್ರೇ ಥರ ನಾನು ಈಗ ಬಟ್ಟೆಗೆ ಹಗಲೆಲ್ಲ ಬಿಡ್ತಾ ಇರ್ತೀನಿ. ಒಂದು ದಿನದಲ್ಲಿ ಒಂದು ಮೂರು ಸರಿ ಬಿಟ್ರೂ ಸಾಕು. ಯಾಕಂದರೆ ಅದು ಬಟ್ಟೆ ತ್ಯಾವದ ಬಟ್ಟೆ ಸ್ವಲ್ಪ ಬಿಸಿ ಗಾಳಿಗೆ ಹೀಟ್ಗೆ ಬೇಗ ಡ್ರೈ ಆಗಿಬಿಡುತ್ತೆ. ಡ್ರೈ ಆಯಿತು ಅಂತಂದರೆ ಮತ್ತೆ ಕೂಲಾಗಿರೋದು ರೂಮು ಟೆಂಪ್ರೇಚರ್ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವೊಂದು ದಿನದಲ್ಲಿ ಒಂದು ಮೂರು ಸರಿ ಈ ಥರ ಸ್ಪ್ರೇ ಮಾಡ್ತಾ ಇರಬೇಕು. ಬಟ್ಟೆ ಎಲ್ಲ ಮತ್ತೆ ತಣ್ಣಗೆ ಮಾಡಬೇಕು. ತಣ್ಣಗೆ ಮಾಡ್ತಾ ಇದ್ದಂಗೆಲ್ಲ ನಮ್ಮ ರೂಮ್ ಟೆಂಪ್ರೇಚರ್ ಕಡಿಮೆ ಆಗುತ್ತೆ. ನೋಡಿ, ಇಷ್ಟೆಲ್ಲ ನಾನು ಮಾಡಿದ್ದೀನಿ. ಈಗ ನಮ್ಮ ರೂಮ್ ಟೆಂಪ್ರೇಚರು ತುಂಬ ಅಂದರೆ ತುಂಬ ಚೆನ್ನಾಗೈತೆ, ತಣ್ಣಗಿದೆ, ಎಲ್ಲ ಆಗಿದೆ. ಆದರೆ ಒಂದು ರೂಪಾಯಿ ಕೂಡ ಎಲ್ಲಿನೂ ನಾನು ಖರ್ಚು ಮಾಡಿಲ್ಲ. ಯಾವುದಕ್ಕೂ ದುಡ್ಡು ವೇಸ್ಟ್ ಆಗಿಲ್ಲ, ದುಡ್ಡು ತಂದು ಮಾಡಿರಲ್ಲ. ಇದೇ ಮನೆಯಲ್ಲಿರೋ ಹಳೆ ಬಟ್ಟೆ, ವೇಸ್ಟ್ ಬಟ್ಟೆ ಇರುತ್ತಲ್ಲ, ಅದನ್ನು ಕಾಟನ್ ಬಟ್ಟೆನ ಕಿಟ್ಟಿಗೆ ಕಟ್ಟಿದ್ದೀನಿ. ಅದಾದಮೇಲೆ ಮನೆಗಿರೋ ಸಾಮಾನು ಪಾತ್ರೆಯಲ್ಲಿ ನಾನು ನೀರಿಟ್ಟಿದ್ದೀನಿ ಒಳಗೆ, ಮತ್ತು ವೇಸ್ಟ್ ಆಗಿರೋ ಬಾಟಲಲ್ಲಿ ನೀರನ್ನು ತುಂಬಿಸಿ ಸ್ಪ್ರೇ ಥರ ಮಾಡ್ತಾಯಿದ್ದೀನಿ. ಇಷ್ಟೊಂದು ಮಾಡಿಬಿಟ್ವಿ ಅಂತಂದರೆ ಆರಾಮಾಗೆ ತಣ್ಣಗೆ ಕೂಲಾಗಿರ್ಬೋದು. ನೋಡಿ, ನಾನು ಹಗಲೊತ್ತು ಮಧ್ಯಾಹ್ನ ಹೊತ್ತು ಅಂದರೆ ರೂಮಲ್ಲಿ ಇರೋಕ್ಕೆ ಆಗ್ತಿದ್ದಿಲ್ಲ, ಸೆಕೆ ಆಗ್ತಾಯಿದ್ದು, ನಿದ್ದೆ ಬರ್ತಾ ಇರಲಿಲ್ಲ, ಊಟ ಸೇರ್ತಾ ಇರಲಿಲ್ಲ, ಆ ಥರ ಎಲ್ಲ ಆಗೋದಲ್ಲ. ಈಗ ಆರಾಮಾಗೆ ರೂಮ್ ಅನ್ನೋದು ತುಂಬ ಅಂದರೆ ತುಂಬ ಕೂಲಾಗಿದೆ. ಕೂತ್ಕೊಂಡು ಆರಾಮಾಗಿ ಓದ್ಕೋಬೋದು, ಮಲಿಕ್ಕೋಬೋದು, ಎಲ್ಲ ಕೆಲಸ ಆರಾಮಾಗಿ ಮಾಡ್ಕೋಬೋದು. ಈಗ ಬೆಡ್ರೂಮ್ ಎ ಸಿ ರೂಮ್ ಥರ ಕನ್ವರ್ಟ್ ಆಗಿಬಿಟ್ಟಿದೆ. ನಾವು ಅವಾಗವಾಗ ಹೊರಗೋಗಿ ನಾವು ನೀರು ಸ್ಪ್ರೇ ಮಾಡೋದು ಬೇಡ ಅಂತ ನಾನು ಒಳಗೆ ಸ್ಪ್ರೇ ಮಾಡ್ತಾಯಿದ್ದೀನಿ. ಯಾಕಂದರೆ ಬಿಸಿಲು ಜಾಸ್ತಿ ಇರುತ್ತೆ, ಒಳ ಹೊರಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಮತ್ತು ರಾತ್ರಿ ಟೈಮು ಹೊರಗೆ ಹೋಗ್ಲಿಕ್ಕೆ ಆಗಲ್ಲ ಬಾಗಿಲು ತೆಗೆದು. ಅದಕ್ಕೆ ಸ್ಪ್ರೇ ಬಾಟಲಿಂದ ಒಳಗೆ ಆರಾಮಾಗಿ ಈಸಿಯಾಗೆ ಮಾಡ್ಬೋದು. ಅದೇ ನೀರು ಕೆಳಗೇನು ಬೀಳೋದಿಲ್ಲ. ನೀವು ಒಂದ್ಸರಿ ಟ್ರೈ ಮಾಡ್ಬೋದು, ಈಸಿ ಇದೆ, ಚೆನ್ನಾಗಿದೆ, ಎಲ್ಲರೂ ಕೂಲಾಗಿರಿ. ಈ ವಿಡಿಯೋ ಏನಾದರೂ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತಂದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thank you, thank you so much, thank you for watching.